ಮಗ, ನಾನು ಕಣವ ನಿಮ್ಮ ಅತ್ತೆ ಸೊಸಿಲೆ ಅಕ್ಕ ಅಲ್ಲ, ನಾನು ಮಾತಾಡ್ತಿರೋದು. ಒಪ್ಕೊಂಡಿದೀಯಾ ಬರಕ್ಕೆ? ಅಯ್ಯೋ ಅತ್ತೆ, ನನಗೇನು ಇಲ್ಲ. ಅರೆ ನಮ್ಮ ಅವ್ವ ನಮ್ಮ ಅಮ್ಮ ಎಲ್ಲವ ಆ, ಇಲ್ಲೇ ಉಳ್ಕೊತೀನಿ ಒಂದು ಒಂದು ತಿಂಗಳು, ಒಂದುವರೆ ತಿಂಗಳು ಅಂದ್ರೆ ಈಗಲೇ ಆತಿಕೋದಿ ಅಂತ ಕೇಳಿದ್ರೆ ನಾನು ಏನು ಹೇಳನೆ? ಆದ್ರೂ ನಾನೇ ಈಗಲೇ ಬರಕಿಲ್ಲ, ಇನ್ನೂ ಒಂದು ಹದಿನೈದು ದಿವಸ ಆಯ್ತದೆ ಬರೋದು. ಸಿಕ್ಕಿಲ್ಲ ಕಣ್ ಮಗ, ಹದಿನೈದು ದಿವಸನೇ ಬಿಟ್ಕೊಬ, ಬೇಡ ಅಂತಲ್ಲ. ನಾನು ಆ, ನವೀನ ಅಂತಿದ್ದ, ಆ, ಇವು ಇನ್ನೊಂದು ಎರಡು ಮೂರು ತಿಂಗಳು ಬರಕಿಲ್ವಂತೆ ಅಂತ ಅಂತಿತ್ತು. ಅದಕ್ಕೆ ನಾನು ಹೇಳಿದ್ದು ಹದಿನೈದು ದಿವಸನೇ ಬಿಟ್ಕೊಬ, ಸಿಕ್ಕಿಲ್ಲ. ಆದ್ರೆ ಅತ್ತೆ, ಆ, ನಮ್ಮ ಅವ್ವ ಕೇಳಿದ್ರೆ ಏನನೇ ಇಲ್ಲೇ ಇರ್ತೀನಿ ಅಂದಿದ್ನಲ್ಲ. ಏ ಗಂಡನ ಮನೆಗೆ ಹೋಯ್ತೀನಿ ಏನವ, ಅದಕ್ಕೇನಂತೆ? ಹಂಗಂದ್ರೆ ಯಾರು ಕೇಳೋರು? ಏ ಇಲ್ಲ ಇಲ್ಲ, ನಮ್ಮವ್ವ ಇಲ್ಲ ನಮ್ಮಮ್ಮ ಆ, ಕೇಳ್ತದೆ ಎಲ್ಲನೂ. ಹೇಳ್ದಾನೆ ಇರಕಲ್ಕಿಲ್ಲ. ಅದು ಅಲ್ಲನೆಯ, ಅದೇ ನಂದಿನಿಯವ್ರ ಮನೇಲಿ ನೀವು ಹಂಗೆ ಬೋದ್ಬಿಟ್ಟಿದ್ರಲ್ಲ, ಅದಕ್ಕೆ ಬೇಜಾರಾಗ್ಬಿಟ್ಟು ಕೋಪ ಬಂದ್ಬಿಟ್ಟು ಎಲ್ಲನೂ ನಮ್ಮ ಅಮ್ಮನಿಗೆಲ್ಲ ಹೇಳ್ಬಿಟ್ಟಿನಿ, ನಮ್ಮ ಅಣ್ಣನಿಗೆ, ನಮ್ಮ ಅಣ್ಣನಿಗೆ, ನಮ್ಮ ಅತ್ತಿಗೆಗೆಲ್ಲ ಹೇಳ್ಬಿಟ್ಟಿನಿ, ನಮ್ಮ ಅವ್ವನಿಗೆಲ್ಲವ. ಇನ್ನು ಆ, ಈಗ ಕರೀತದೆ ಅತ್ತೆ ಅಂದರೆ ಬೈತಾರಲ್ಲ, ಏನು ಮಾಡೋಣತ್ತೆ ಹೇಳಿ ನೀವೇ, ಏನು ಮಾಡೋಣ ಅಂತವ. ಏನು ಪರತಿ, ಏನು ಹೇಳ್ತದಿ? ಮನೇಲಿ ಒಂದು ಮಾತು ನಡೀತವೆ, ಒಂದು ಮಾತು ಹೋಯ್ತವೆ. ಅದಕ್ಕೆ ನೀನು ಎಲ್ಲನೂ ಅಪ್ಪನಟ್ಟಿಗೆ ಹೇಳಕ್ ಹೋಗಿದ್ದ ನೀನು? ಆ, ಒಂಚೂರು ಗೊತ್ತಾಯ್ತಿಲ್ವಾ ನಿನಗೆ? ಓ, ಇದೊಳೆ ಚೆನ್ನಾಗದೆ ಕಂತ ಹಾಕೋ. ಅಲ್ಲಕನ್ ಪರತಿ, ಯಾಕೆ ಹೇಳಕ್ಕೋದೆ? ಏನ್ ಮಗ, ಹೊಟ್ಲೆಲ್ಲ ಹಿರ್ಗೆ ಹೇಳ್ಬಿಟ್ಲಂತವ. ಮೊದಲು ಯಾ ರೊಟ್ಟಿ ಅವು ಸರಿಲ್ಲ, ಬಜಾರ್ ಮುಂಡೆ ಕಿತ್ತೋದವು. ಆ, ಹೋಗಿ ಹೋಗಿ ಎಲ್ಲಾನು ಹೇಳ್ಬಿಟ್ಟಿದದ ಹಾಳಾದ್ದು ಮುಂಡೆದು. ಅಯ್ಯೋ, ಏನು ಮಾಡೋದಪ್ಪ? ಅದಕ್ಕೆ ಅತ್ತೆ ಎಲ್ಲನೂ ಹೇಳ್ಬಿಟ್ಟೆ ನಾನು. ನನಗೇನು ಗೊತ್ತಿತ್ತು ನೀವು ಬದಲಾಗಿದ್ದೀರಿ ಅಂತವ? ನನಗೇನು ಗೊತ್ತಿತ್ತಿಲ್ಲ ನೀವು ಹಿಂಗೆ ಆಗಿದ್ದೀರಿ ಅಂತವ. ಅದಕ್ಕೆ ಎಲ್ಲನೂ ಹೇಳ್ಬಿಟ್ಟೆ, ನನ್ಗೆ ಕೋಪ ಹತ್ತಿತ್ತಲ್ಲ. ಅದಕ್ಕೆ ನೀವೇನು ಸುಮ್ಮನಂದ್ರ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಿ ನೀವು, ಹಂಗೆ ಹಿಂಗೆ ತಿನ್ನಕ್ಕಿಲ್ತಿಲ್ಲ ಹಂಗೆ ಹಿಂಗೆ ಅಂತವ. ಏನು ನಮ್ಮ ಅಪ್ಪನಟ್ಟಿಲಿ ಏನು ತಿನ್ನಂಗಿಲ್ವಾ? ಏನು ರಾಣಿ ಹಂಗೆ ಇರ್ಸ್ಕೊಂಡಾರೆ? ರಾಣಿ ಹಂಗೆ ನಮ್ಮ ಅತ್ತಿಗೆರು ಅಷ್ಟೇ. ಏನನ್ನ ನನ್ನ ಕೈಲಿ ಒಂದು ಕೆಲಸನೂ ಮಾಡ್ಸೋಕಿಲ್ಲ, ಏನೂ ಇಲ್ಲ. ಸುಮ್ಮನೆ ನಾನು ಆರಾಮಾಗಿ ಗಟ್ಟಿಲಿರೋದು, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರೋದು. ನನ್ನ ಮಗಿನೂ ನೋಡ್ಕೊಳ್ಳೋ ಕೆಲಸ ಇಲ್ಲ ಇಲ್ಲಿ. ಅಲ್ಲಾದ್ರೆ ಅಲ್ಲಿ ಮೊಖ ತೊಳಿಬೇಕು, ತಿಕ್ಕ ತೊಳಿಬೇಕು, ಬಟ್ಟೆ ಒಗಿಬೇಕು, ಬರೆ ಒಗಿಬೇಕು ಅಂತ ಇಲ್ಲಿ ಏನೂ ಇಲ್ಲ. ಎಲ್ಲ ನಮ್ಮವ್ವ ನಮ್ಮಮ್ಮ ಅವರೇ ಮಾಡ್ಕೊತಾರೆ, ಮಗಿನೂ ಅವರೇ ನೋಡ್ಕೊತಾರೆ. ನಂದು ಏನೂ ಇಲ್ಲ. ಆರಾಮಾಗಿ ಟಿವಿ ಗಿವಿ ನೋಡ್ಕೊಂಡು, ಫೋನ್ ನೋಡ್ಕೊಂಡು ಊಟ ಗೀಟ ಮಾಡ್ತಾರೆ. ಮಾಡಿದ ತಕ್ಷಣ ಮೂರೊತ್ತು ಬಿಸಿ ಬಿಸಿ ಊಟ ಮಾಡಿದ ತಕ್ಷಣ ಕರೀತಾರೆ. ಹ್ಞೂ ಆಗ ಬಂದ್ಬಿಟ್ಟು ಉಣ್ಕೊಂಡು ತಿನ್ಕೊಂಡು ನನ್ನ ಪಾಡಂಗ ಇರೋದು ಅಷ್ಟೇ, ಆರಾಮಾಗಿವ್ನಿ. ಅದಕ್ಕೆ ಇಷ್ಟ ಆರಾಮಾಗಿದ್ಮೇಲೆ ಅಲ್ಲಿಗೆ ಬಂದ್ಬಿಟ್ಟು ನಾನು ಕೆಲಸ ಎಲ್ಲ ಮಾಡ್ಬೇಕಾಯ್ತದೆ. ಅದಕ್ಕೆ ಒಂದು ವಾರ ಹದಿನೈದು ದಿವಸ ಅಲ್ಲ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಗಂಟೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರ್ಲಿ ಅಂದ್ಬಿಟ್ಟು ಅವ್ವ ಅಂದದೆ. ಆಮೇಲೆ ಸಣ್ಣ ಆಗ್ಬಿಟ್ಟಿದಿ, ಸೊರ್ಗೋಗ್ಬಿಟ್ಟಿದಿ, ಹೊಸಿ ಅಚ್ಚುಕಟ್ಟಾಗಿ ಆರೈಕೆ ಮಾಡ್ತೀವಿ ಮಗಿನ ಜೊತೆಗೆ. ಒಮ್ಮೆ ಕರ್ಕೊಂಡಲ್ಲ ಒಂದು ಒಂಬತ್ತು ತಿಂಗಳಿಗೆ ತಣ್ಣೀರೆಲ್ಲ ಮುಟ್ಕೊಬಿಟ್ಟೆ. ಅದಕ್ಕೆ ಇಲ್ಲಿರು, ಅಚ್ಚುಕಟ್ಟಾಗಿ ಆರೈಕೆ ಮಾಡ್ತೀವಿ, ಆಮೇಲೆ ಹೋಗುವಂತೆ ಅಂತ ಅಂದವ್ರೆ. ಅದಕ್ಕೆ ಕನತೆ, ಒಮ್ಮೆಗೆ ಹೆಂಗಿರು ನಂದಿನಿ ಅಲ್ಲೇ ಅವಳಲ್ಲ, ಇರಲಿ, ಒಮ್ಮೆಗೆ ನಾನು ಇಲ್ಲಿ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇದ್ಬಿಟ್ಟು ಒಮ್ಮೆಗೆ ಆಮೇಲೆ ಬರೋದು ಅನ್ಕೊಂಡಿವ್ನಿ. ನೀವು ನೋಡಿದ್ರೆ ಕರಿತಾ ಕೂತಿದ್ದೀರಲ್ಲ ನೀವು. ಅವ್ವ ಹೇಳದೆ, ಅಮ್ಮ ಹೇಳದೆ, ಅಚ್ಚುಕಟ್ಟಾಗಿ ಈಗ ಉದ್ಗಿದ್ದನ್ ಕಾಳೆಲ್ಲ ಬೇಯಿಸ್ಕೊಟ್ಟದಂತೆ, ಅಲ್ಲ ಮೊಟ್ಟೆ ಗಿಟ್ಟೆ ಎಲ್ಲನೂ ಮಾಡ್ಕೊಡ್ತೀನಿ, ಅಚ್ಚುಕಟ್ಟಾಗಿ ಬಾಡಿ ಮೀನು ಹಾಕ್ತೀನಿ, ತಿನ್ಕೊಂಡು ಹೋಗು, ಭಾರಿ ಸಣ್ಣ ಆಗ್ಬಿಟ್ಟಿದಿ ಅಂತ ಅಂದದೆ. ಅದಕ್ಕೆ ನಾನುವೇ ಹೊಸಿಯ ಇರದ ರೆಸ್ಟ್ ಮಾಡ್ದಂಗೆ ಆಯ್ತದೆ ಅಂದ್ಬಿಟ್ಟು ಇಲ್ಲ ಇವನಿ ಕರತೆ. ನಾನು ಈಗ ಬರೋಕ್ಕೆ ಏನು ಯೋಚನೆ ಗಿಟ್ನೆ ಏನು ಮಾಡಿಲ್ಲ. ಆ, ಆಮೇಕೆ ಬೇಕಾರೆ ಆ, ನೋಡ್ತೀನಿ ಒಂದು ಎರಡು ಮೂರು ತಿಂಗಳು ಆದಮೇಲೆ ಆಮೇಲೆ ಬರ್ತೀನಿ. ಸದ್ಯಕ್ಕೆ ಬರೋಕಿಲ್ಲ ಕಣತೆ. ಅದೇ ನನಗೂ ದಿನ ಮಾಡಿ ಮಾಡಿ ಸಾಕಾಗ್ಬಿಟ್ಟದಲ್ಲ. ಈಗ ಬಂದ್ರುವೆ ನೀವೇ ಎಲ್ಲ ಕೆಲಸನೂ ಮಾಡೋಕ್ಕಿಲ್ಲ. ಮಾಡ್ಕೊಂಡ್ರೆ ಅಡುಗೆ ಕೆಲಸ ಮಾಡ್ಕೊಂಡಿರೇನೋ, ಮಗಿನ ನೋಡ್ಕೊಂಡಿರೇನೋ, ಇನ್ನು ಬಟ್ಟೆಗೆ ಒಕ್ಕತ್ತಿದ್ದೀರಿ ಅಷ್ಟೇ. ಇನ್ನು ಮನೆ ಒರೆಸೋದು, ಪಾತ್ರೆ ಬೆಳಗೋದು, ಕಸ ಗುಡ್ಸೋದು ಅವನ್ನೆಲ್ಲ ಯಾರು ಮಾಡೋರು ಹೇಳಿ ನೀವೇ? ಅವನ್ನೆಲ್ಲ ಯಾರು ಕೆಲಸ ಮಾಡೋರು? ನನ್ನ ಮೇಲೆ ಆಯ್ತದೆ ಅಲ್ವಾ ಎಲ್ಲ ಕೆಲಸವೇ? ಅದಕ್ಕೆಯ ಇಲ್ಲಾದ್ರೆ ರೆಸ್ಟ್ ಮಾಡ್ಬೋದಲ್ಲ ಅದಕ್ಕೆ. ಆಮೇಲೆ ಇಲ್ಲ, ಆಮೇಲೆ ಬೇಕಾದ್ರೆ ನಾನು ಬರಕ್ಕೆ ರೆಡಿ. ನಂದಿನ ಬಾಣ್ತನ ಮಾಡ್ಬಿಟ್ಟು ನೀವು ಕಳಿಸ್ತಿದ್ದೀರಲ್ಲ, ಹಾಗೆ ಇಲ್ಲಿ ರೆಸ್ಟ್ ಮಾಡಿದ್ರೇನು ಅಲ್ಲಿ ರೆಸ್ಟ್ ಮಾಡಿದ್ರೇನು ಬೇಕಾದ್ರೆ ಹೇಳಿ. ಆ, ಹೆಂಗಿರು ನಂದಿನಿಗೂ ಬಾಣ್ತನ ಮಾಡೋಕೆ ಎಲ್ಲ ಸಾಮಾನು ಗಿಮಾನು ಎಲ್ಲ ತತ್ತಿದ್ದೀರಿ, ಅಡುಗೆ ಎಲ್ಲ ಮಾಡ್ಕೊತಿದ್ದೀರಲ್ಲ, ಬೇಕಾದ್ರೆ ಉಣ್ಕೊಂಡು ತಿನ್ಕೊಂಡು ಇರ್ತೀನಿ. ಹಂಗಾದ್ರೆ ಕಂಡೀಷನ್ಗೆ ಒಪ್ಕೊಳ್ಳೋದಾದ್ರೆ ಅವನ್ನ ನಮ್ಮನ್ನ ಹೆಂಗಾರು ಮಾಡಿ ಒಪ್ಪಿಸ್ತೀನಿ. ಒಪ್ಕೊಳಕಿಲ್ಲ ಅವರು. ಅವ್ರು ಒಪ್ಕೊಂಡಾರ ಜನ, ಅವ್ರು ಒಪ್ಕೊಳಕಿಲ್ಲ. ನಾನು ನೀವು ಇಷ್ಟು ಹಿಂಸೆ ಮಾಡ್ತಾಯಿದ್ದೀರಲ್ಲ, ಅದಕ್ಕೆ ಹೆಂಗಾರು ಮಾಡ್ಬಿಟ್ಟು ನಾನು ಒಪ್ಪಿಸ್ತೀನಿ. ಆ, ಒಯ್ತೀನಿ, ಅತ್ತೆ ಚೆನ್ನಾಗಿ ನೋಡ್ಕೊತದೆ, ನಮ್ಮ ಅವ್ವನಿಗಿಂತ ಹೆಚ್ಚು, ಆ, ಆಮೇಲೆ ನಮ್ಮ ಅವ್ವನಿಗಿಂತ ಹೆಚ್ಚಾಗಿ ನೋಡ್ಕೊತದೆ ಅಂತ ನಾನು ಹೆಂಗೋ ಹೇಳ್ತೀನಿ. ಆಮೇಲೆ ಜಗಳದ ವಿಚಾರ ಹೇಳಿದ್ನಲ್ಲ, ಅದನ್ನ ಹೆಂಗಾರು ಮಾಡಿ ಏನೇನೋ ಹೇಳ್ಬಿಟ್ಟು ಅದನ್ನ ಮುಚ್ಚಾಕಿಸ್ತೀನಿ, ತಲೆ ಕೆಡಿಸ್ಕೋಬೇಡಿ. ಆದರೆ ಆಮೇಲೆ ಇವನು ಚಿನ್ನು ಅವನಲ್ಲ, ಇವನು ಯಾರು ಬೈರ, ಅವನು ಸಂಜೆ ಗಂಟೆ ಅಂಗಡಿಗೆ ಹೋಗ್ಬೇಕು ಅಂಗಡಿಗೆ ಹೋಗ್ಬೇಕು ಅಂತಾನೆ. ಆಮೇಲೆ ನೀವು ಅಂಗಡಿಗೆ ಕರ್ಕೊ ಹೋಗ್ಬೇಕು, ಆಮೇಲೆ ಸಂಜೆ ಗಂಟೆ ಹುಚ್ಚೊಯ್ಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂತಾನೆ. ಆಮೇಲೆ ಮನೆ ಕಬ್ಬಿಟ್ರೆ ಇಲ್ಲಿ ಬಂದ್ಬಿಟ್ಟು ಒಂದು ವಾರ ಆಗೋದಲ್ಲ, ಮನ್ಗಿ ಮನ್ಗಿ ಪಾಠ ಆಗ್ಬಿಟ್ಟದೆ. ಹೇಳೋದು ಒತ್ತೆಯ ಎದ್ಬಿಟ್ಟು ನಾನು ಮೊಕ್ಕ ತೊಳ್ಕೊಂಡು ನೀರು ಇಕ್ಕೊಳ್ಳೋ ಹೊತ್ತಿಗೆ ನೀರು ಇಕ್ಕತೀನಿ ಮೂರು ದಿವ್ಸಕ್ಕೊಂದ್ಸಲಿ. ಇಲ್ಲಾಂದ್ರೆ ಮೊಖ ಕೈಕಾಲು ತೊಳ್ಕೊಂಡು ಊಟ ಮಾಡ್ಕೊಂಡು ಪುನಃ ಮನಿಕತ್ತೀನಿ. ಇನ್ನು ಮಧ್ಯಾಹ್ನಕ್ಕೆ ಊಟಕ್ಕೆ ಎದ್ದೇಳಿಸ್ತಾರೆ, ಉಂಡ್ಬಿಟ್ಟು ಪುನಃ ಮನಿಕತ್ತೀನಿ. ಸಂಜೆ ಹೊತ್ತಿಗೆ ಕಾಪಿ ಗಿಪಿ ಗಿನಿಕರು ಎದ್ದೇಳಿಸ್ತಾರೆ, ಅದು ಕುಡಿದ್ಬಿಟ್ಟು ಸಂಜೆ ಮನಿಕತ್ತೀನಿ. ಸಂಜೆ ಹೊತ್ತಿಗೆ ಮನಿಕೊಂಡು ಆಮೇಲೆ ಊಟ ಹೊತ್ತಿಗೆ ಎದ್ಬಿಟ್ಟು ಊಟ ಮಾಡ್ಕೊಂಡು ಮನಿಕತ್ತೀನಿ ಕಣತ್ತೆ. ಇಲ್ಲ ನಿದ್ದೆಗಿದ್ದೆ ಬರ್ಲಿಲ್ಲ ಅಂದರೆ ಟಿ ವಿ ನೋಡ್ತೀನಿ. ಕೆಲಸ ಮಾಡೋ ಅಭ್ಯಾಸನೇ ಹೊಂಟೋಗದೆ ಕಣತ್ತೆ ಒಂದು ವಾರದಿಂದವ. ಅದಕ್ಕೆ ಹೆಂಗೆ ಹೇಳೋದು ಅಂದ್ಬಿಟ್ಟು ಹಂಗೆ ಬೇಜಾರು ಮಾಡ್ಕೊಂಡು ಕೂತಿದ್ದೆ. ನನಗೇನು ಬರೋಕೇನೋ ಆಸೆ ಏನೇ ಇಲ್ಲ ಅನ್ನಂಗಿಲ್ಲ. ಬೇಕಾದ್ರೆ ಹೇಳತ್ತೆ, ಹೆಂಗಿದ್ರು ನೀವು ಏನೋ ನನಗೇನು ಸಪ್ರೇಟ್ ಮಾಡ್ತಿದ್ರ ಅಡುಗೆ ಎಲ್ಲನೂ. ನಂದಿನಿಗೆ ಹೆಂಗಿರು ಬಾಣ್ತನ ಮಾಡ್ತಿದ್ರಲ್ಲ, ಹಂಗೆ ನಾನು ಊಟ ಗೀಟ ಮಾಡ್ಕೊಂಡು ಅವಳ ಜೊತೆಗೆ ಒಮ್ಮೆ ಮನಿಕತ್ತೀನಿ. ನಾನು ಹೊಸಿ ಸಣ್ಣ ಆಗ್ಬಿಟ್ಟಿವನ್ನೆಲ್ಲ, ಹೊಸಿ ಸರಿ ಆಯ್ತೀನಿ. ಡಾಕ್ಟ್ರುವೇ ಅವತ್ತು ಅವ್ವನ್ ತೋರ್ಸಕ್ಕೆ ಹೋಗಿದ್ವು, ಅವ್ವನ್ ಕೆಂಬಲು ಬಂದ್ಬಿಟ್ಟಿತ್ತು. ಅದಕ್ಕೆ ಅದಕ್ಕೆ ಯಾಕೆ ಹಿಂಗೆ ಸರ್ ಹೋಗಿದ್ದು, ಹೆಚ್ಚು ಕಡೆಗೆ ಉಣ್ಣು ತಿನ್ನು ಅಂತ ಅಂತಿದ್ರು. ಕೆಲಸ ಹೊಸಿ ಕಡಿಮೆ ಮಾಡು, ಯಾಕೆ ಎಲ್ಲ ಕೆಲಸ ನೀನೇ ಮಾಡಿ ಅಂತ ಡಾಕ್ಟ್ರು ಕೇಳ್ತಿದ್ರು ಕಣತೆ. ಅದಕ್ಕೆ ನಾನು ಇಲ್ಲ, ಇನ್ನೇನು ಮಾಡೋದು, ನಾನೆಲ್ಲ ಮಾಡೋದು, ಅದಕ್ಕೆ ಹ್ಞೂ ಅಂತ ಅಂದೆ. ರೆಸ್ಟ್ ಮಾಡಿ ಅಂದ್ಬಿಟ್ರಲ್ಲ ಅವ್ವನ ಮುಂದೆನೆಯ. ಅದಕ್ಕೆ ಅವ್ವ ಇಲ್ಲೇ ಇರು ಅಂತ ಅಂದದೆ. ನೋಡಿ ಬೇಕಾದ್ರೆ ನವೀನನ್ಗೂ ಹೇಳಿ ಹಂಗಂತ, ನಾನೇ ನೋಡ್ಕೊತೀನಿ, ನಾನೇ ಎಲ್ಲ ಕೆಲಸ ಮಾಡ್ಕೊತೀನಿ ಅಂತವ. ಹಂಗಾದ್ರೆ ನೀವೇ ಮಾಡ್ಕೊತೀನಿ ಅಂದರೆ ಬೇಕಾದ್ರೆ ನಾನು ಬರ್ತೀನಿ. ಆ, ಬಂದ್ಬಿಟ್ಟು ಅಮ್ಮ ಗಟ್ಟಿಲಿರ್ತೀನಿ, ನೀವು ಕೆಲಸ ಮಾಡ್ಕೊಳ್ಳಿರಿ. ನೀವು ಬೇರೆ ಹೆಂಗಂತ ಕೂತಿದ್ದೀರಲ್ಲ, ಆ, ನನ್ನ ಭಾರ್ಯ ಇಲ್ದನೆ ಬೇಜಾರಾಗ್ಬಿಟ್ಟದೆ, ನಾನು ಇಲ್ದನೆ ನನ್ನ ಮಿಸ್ ಮಾಡ್ಕೊತಾನೆ ಅಂತ ಅಂತಿದ್ದೀರಲ್ಲ, ಅದಕ್ಕೆ. ಇಲ್ಲಾಂದರೆ ಇಲ್ಲೇ ಅವ್ವ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋಳು. ಆಮೇಲೆ ಮಗಿನ ಬೇರೆ ನೋಡಬೇಕು ಅಂತಿದ್ದೀರಿ, ನವೀನ ಬೇರೆ ಬೇಜಾರು ಮಾಡ್ಕೊಂಡವನೆ ಅಂತಿದ್ದೀರಿ, ಆಮೇಲೆ ಮಾವ ಚಿಕ್ಕತ್ತೆ ಆಮೇಲೆ ನಂದಿನಿ ಅವರೆಲ್ಲ ಬೇಜಾರು ಮಾಡ್ಕೊಂಡವ್ರೆ ಅಂತಿದ್ರಲ್ಲ, ಅದಕ್ಕೆ ಕಣತೆ. ನೋಡಿ ಹಾಗೆ ಬೇಕಾದ್ರೆ ಅವ್ರಿಗೂ ಕೊಡಿ ಫೋನ, ದೊಡ್ಡತ್ತೆಗೂ ಅವ್ರ ಜೊತೆಗೂ ಮಾತಾಡ್ತೀನಿ. ಹಿಂಗೆಲ್ಲ ಹ್ಞೂ ಅಂದರೆ ಬೇಕಾದ್ರೆ ನಾನು ರೆಡಿ ಆಗ್ಬಿಟ್ಟು ಬರ್ತೀನಿ. ಕಳಿಸಿವ್ರಂತೆ ನವೀನನ್ನ, ರೆಡಿ ಆಗ್ಬಿಟ್ಟು ಬರ್ತೀನಿ ಕತೆ. ಏನು ಪರತಿ, ಅಲ್ಲ ಏನು ಮಾತಾಡ್ತಿದ್ದಿ?
ಅಲ್ಲ, ಒಂದು ಹೊಸಿ ಎರಡು ಕೆಲಸನೂ ಮಾಡೋಕ್ಕಾಗಿಲ್ವಾ, ಅಡುಗೆನೂ ಮಾಡ್ಕೊಳಕ್ಕಾಗಿಲ್ವಾ, ಬರೀ ಸಂಜೆ ಗಂಟೆ ಮನೆ ಕಂಡಿಯೇ? ಅಯ್ಯೋ ಅತ್ತೆ, ಅದಕ್ಕೆ ಕಣತ್ತೆ ನಾನು ಹೇಳಿದ್ದು. ಸುಮ್ಮನೆ ನಿಮಗೂ ತೊಂದರೆ ಆಯ್ತದಲ್ಲ, ನಾನು ಬಂದ್ಬಿಟ್ರೆ ನಾನು ಬಂದ್ಬಿಟ್ಟಲ್ಲಿ ಮನೆ ಕಂಡ್ರಲ್ಲಿ ನಂದಿನಿಗೆ ಮಾಡೋಕ್ಕಾಗಿಲ್ಲ ನೀವು ಅಂತಿದ್ರೆ ನನ್ನ ಮಾಡ್ಕೊಂಡು ನನಗೂ ಮಾಡ್ಕೊಂಡು ಮಗಿಗೂ ಮಾಡ್ಕೊಂಡು, ಆಮೇಲೆ ನವೀನ ನಾನಿದ್ರೆ ಮನೇಲೇ ಇರ್ತಾನೆ ಅಪ್ಪ. ಆಗ ಅವನು ಕೆಲ್ಸಕ್ಕೆ ಹೋಗೋದು ಎಷ್ಟು, ಒಂದು ಎಂಟು ಗಂಟೆ, ಒಂದೊಂದ್ಸಲ ಆರು ಗಂಟೆಗೆ ಹೋಯ್ತಾನೆ. ಎಷ್ಟೊತ್ತಿಗೆ ಅವ್ನಿಗೆ ಅಡುಗೆ ರೆಡಿ ಮಾಡ್ಕೊಟ್ಟಿರ. ಈಗಲಾದ್ರೆ ನಾನು ಇಲ್ವಲ್ಲ ಅಂದ್ಬಿಟ್ಟು ಆ, ಏನೋ ಹೋಟ್ಲಲ್ಲಿ ತಿನ್ಕತ್ತಾನೆ. ಆಗ ನಾನು ಬಂದ್ಬಿಟ್ರೆ ನೀವು ಆರು ಗಂಟೆಗೆ ಎದ್ದು ಅವ್ನಿಗೂ ಬಾಸ್ಕರ ರೆಡಿ ಮಾಡ್ಬೇಕಾಯ್ತದೆ ಒತ್ತರಿಕೆ ಮಧ್ಯಾಹ್ನಕ್ಕೆಲ್ಲವ. ನಿಮಗೆ ಕೆಲಸ ಕಾಣತ್ತೆ. ಅದಕ್ಕೆ ನಾನು ಅಂತಿರೋದು ಸುಮ್ಮನೆ ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆ, ನಂದಿನಿಗೆ ಆರೈಕೆ ಮಾಡಿ. ನಾನು ಇನ್ನು ನಾಲ್ಕು ತಿಂಗಳು ಮೂರು ತಿಂಗಳು ಇದ್ಬಿಟ್ಟು ಆಮೇಲೆ ಅಮ್ಮಗೆ ಬರ್ತೀನಂತೆ. ಹೊಸಿ ಸಣ್ಣಾಗಿವನೆಲ್ಲ ಹೊಸಿ ದಪ್ಪಾಗ್ಬಿಟ್ಟು ಅವ್ವ ಅಂದದೆ, ನಿನ್ನ ಹೊಸಿಯ ದಪ್ಪ ಮಾಡಗಂಟು ಹೊಸಿ ದಿಂಡು ಬರ್ಸಗಂಟುವೆ ಕಳ್ಸಕ್ಕಿಲ್ಲ ನಾನು, ಬಾರಿಯ ಕಡ್ಡಿ ಹಂಗಾಗ್ಬಿಟ್ಟಿದಿ, ಹೊಸಿ ತುಂಬ ತುಂಬ ಕಾಲು ಗಂಟೆ ಕಳ್ಸಕ್ಕಿಲ್ಲ ಅಂತ ಅಂತದೆ. ಆ, ನೀವು ನೋಡಿ ಬೇಕಾರೆ ಅವನ್ ಕೇಳ್ಕೊಂಡು ಬೇಕಾರೆ ಅವನಿಗೂ ಫೋನ್ ಮಾಡಿ ಅಮ್ಮನಿಗೂ ಫೋನ್ ಮಾಡಿ, ಅಮ್ಮನ ಜೊತೆ ಮಾತಾಡಿ ಕಳಿಸಿ ಅಂತವ, ಅಡ್ಗೆ ಅಡುಗೆಲ್ಲ ಮಾಡ್ಕೊಡ್ತೀನಿ ಅಂತ ಅನ್ನಿ. ಆಗ ನಾನುವೇ ಮಾತಾಡ್ತೀನಿ ಅವ್ರ ಜೊತೆ. ಅತ್ತೆ ಎಲ್ಲನೂ ಮಾಡ್ಕೊಟ್ಟಾರಂತೆ ಅಡುಗೆನೇ ಹೋಯ್ತೀನಿ ಕಣವ ಅಂತ ಹೇಳ್ತೀನಿ. ನೀವೇ ಏನು ಮಾತಾಡ್ತಾನೆ ನಾನೇ ಹೋಯ್ತೀನಿ ಅಂದರೆ ನಮ್ಮ ಒಬ್ಬ ಬೊಯ್ಯಕ್ಕೆ ಬಂದ್ಬಿಡ್ತಾಳೆ. ಆಮೇಲೆ ನಮ್ಮಮ್ಮ ಕಿವುಡಮ್ಮ, ನಿಮಗೆ ಗೊತ್ತಲ್ಲ ಕಿವುಡಮ್ಮನ ಬಗ್ಗೆ. ಕಿವುಡಮ್ಮನ ಬಗ್ಗೆ ಕಿವುಡಮ್ಮನಿಗೆ ನಾವೇನಾದ್ರು ಮಾತಾಡೋಕ್ಕಾಗದ? ಅಮ್ಮ ಹೇಳ್ದಂಗೆ ಕೇಳಬೇಕು. ನೀವೇನಾರು ಅಂದರೆ ನಾನಾರು ಏನಾರು ಏನು ಪರವಾಗಿಸಿ ಮಾತಾಡ್ಬೋದು. ಎಲ್ಲ ನಾನೇ ಮಾತಾಡೋಕ್ಕಾಗಿಲ್ಲ ಕಣತ್ತೆ. ಏನಾರು ಇದ್ದರೆ ಬೇಕಾರೆ ಕಿವುಡಮ್ಮನ ಜೊತೆಗೆ ಮಾತಾಡಿ ನೀವು. ನಾನು ಇನ್ನೊಂದ್ಸಿ ಹೇಳ್ಕತ್ತೀನಂತೆ. ಬೇಕಾದ್ರೆ ದೊಡ್ಡ ಅತ್ತೆ ಆದ್ರೂ ಸಿಕ್ಕಿಲ್ಲ ಅವ್ರಿಗೆಲ್ಲರೂ ಮಾತಾಡ್ಸಿ. ಅಕ್ಕ ತಕೋ ಪಾರ್ವತಿ ಮಾತಾಡಳಂತೆ. ಮಗ ಇಲ್ಲ ಕಣ್ ಮಗ, ಇಲ್ಲ ಇಲ್ಲ, ನೀನೇ ಮಾತಾಡು. ಏ ಮಗ ಏನು ಮಾತಾಡ್ತದೆ ಮಾತಾಡು ನೀನೇ. ಇನ್ನೇನತ್ತೆ, ಎಲ್ಲ ಚೆನ್ನಾಗಿದ್ದೀರಾ? ನೀವು ಹೆಂಗಿದ್ದೀರಿ? ನಿಮ್ಮ ನೋಡ್ರೆ ಚೆನ್ನಾಗವ್ರೆ ಅನ್ನಂಗೆ ಅದೇ. ಇನ್ನೇನು ಆರಾಮಾಗಿ ನಂದಿನಿಗೆ ಬಾಣ್ತನ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡಿರೋದಯ್ಯ. ನೀವೇ ದೊಡ್ಡತ್ತನವೇ ಭಾರಿ ಆರಾಮು ಅಂತಿದ್ರಲ್ಲ ಬಾಣ್ತನ. ನನಗೆ ಗೊತ್ತಿಲ್ಲ, ನಮ್ಮ ಅವ್ವ ಎಲ್ಲ ಭಾರಿ ಕಷ್ಟಪಡ್ತಿದ್ರು ಬಾಣ್ತನ ಮಾಡೋತಾರೆ ನನಗೆ. ನೀವೇ ಹೆಂಗೆ ಆರಾಮು ಆರಾಮು ಬಾಣ್ತನ ಮಾಡೋದು ಅನ್ನೋದು ಕಣತ್ತೆ. ನಿಮ್ಗೇನು ಬಿಡಿ, ನೀವೇನು ಕೆಲಸ ಏನೇ ಅರ್ಧ ಕೈಲೇ ಮಾಡಿ ಬಿಸಾಕ್ಬಿಡ್ತಿದ್ದೀರಿ ಅಲ್ವಾ? ಏ, ನಿಮ್ಗೇನು ಕೆಲಸ ಎಲ್ಲ ಲೆಕ್ಕನೇ ಇಲ್ಲ ಕಣತ್ತೆ, ಭಾರಿ ಚೆನ್ನಾಗಿ ಮಾಡಕ್ ಬಿಡ್ತಿದ್ದೀರಿ. ಹಂಗಿದ್ರೆ ನಿಮ್ಗಂತೂ ಸುಲಭ ಆಯ್ತದೆ ಕಂತ ಕಡೆ ಕೆಲಸ ಕೆಲಸ ಎಲ್ಲವ. ಸುಮ್ಮನೆ ನಿಮ್ಗೇನು ಹೇಳೋದೇ ಬೇಕಾಗಿಲ್ಲ, ಅಚ್ಚುಕಟ್ಟಾಗಿ ಮಾಡಿ ಮುಗಿಸಾಕ್ಬಿಡ್ತಿದ್ದೀರಿ ಪಟ ಪಟ್ನೆ. ಏನು ಬಾ ಅಂತಾನು ಒಂದು ಲೆಕ್ಕವ ನಿಮಗೆ? ಹೆಂಗೆ ಮಾಡಿ ಬಿಸಾಕ್ತಿದ್ರಿ ಕಂತ ಕಡೆ ನೀವು ಕೆಲಸ ಅಂತೂ ಚೆನ್ನಾಗಿ ಮಾಡಿ ಬಿಸಾಕ್ತಿದ್ರಿ. ಈ ಬಾಣ್ಗೆಂತಾನೆಲ್ಲ ಲೆಕ್ಕ ಇಲ್ಲ ಅನ್ನಂಗದೆ ನಿಮಗೆ ಅಲ್ವಾ ಅತ್ತೆ? ಉಂಕನ್ ಪರತಿ ಹ್ಞೂ ಬಾ ಅಂತಾನೆ ಲೆಕ್ಕ ಇಲ್ಲ ಕಂತಕೋ, ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಾವಿ, ಏನೂ ಇಲ್ಲ. ನಾವು ಆ, ನೀನು ಇದ್ದಿದ್ರೆ ಮಾತ್ಗೆ ಕತೆ ಹೇಳ್ಕೊಂಡು ನಂದಿನಿ ಜೊತೆ ಇರ್ಬೋದಾಗಿತ್ತು. ಆಮೇಲೆ ಅತ್ತಗಿತ್ತ ಏನೇ ಕರುವಿನ ಕೆಲಸ ಇದ್ರೆ ಓದ್ಗಿದ್ರೆ ಅಲ್ಲ ಕಣತ್ತೆ ನಿಮ್ಗೆ ಅಂತ ಕೆಲಸ ಅಲ್ಲ. ನಾನು ನೋಡಿದ ಮಟ್ಟಿಗೆ ನೀವು ಎಲ್ಲಿಗೆ ಹೋಯ್ತಿದ್ದೀರ? ಹೋದ್ರೆ ನಂದಿನಿ ಮನೆಗೆ ಹೋಗಿವ್ರಿ, ಇಲ್ಲ ದೊಡ್ಡತ್ತೆ ಬಂದ್ರೆ ಅವರೇ ಇಲ್ಲಿಗೆ ಬರೋರು, ಮನೇಲೇ ಇರ್ತಿದ್ರಿ ಇಪ್ಪತ್ನಾಲ್ಕು ಗಂಟೆ ಟೈಮುವೇ. ಈಗ ಯಾವ ಕೆಲಸ ಇದ್ದತ್ತೆ ನಿಮಗೆ? ಅದುವೇ ನಂದಿನಿ ಎಟ್ಟಿಗೆ ಬಂದಿರೋ ಹೊತ್ತಲ್ಲಿ. ಅಲ್ಲ ಕಣತಿ, ಏನು ಕೆಲಸ ಇದ್ದದ ನಿಮಗೆ? ಅದೇ ಯಾಕಂತ ಬರತಿ, ಅಕ್ಕಿ ಗಿಕ್ಕಿ ತಗೊಬರೋದು, ಆಮೇಲೆ ಏನಾರು ಇರ್ತಾವಲ್ಲ ಅದನ್ನೆಲ್ಲ ವಿನಯ ತಗೊಬತ್ತಾನೆ ಬುಡಿ ಬೆಟ್ ಕೊಟ್ಬಿಟ್ಟು ಅದು ಒಂದು ಕೆಲಸ ಅಂತಂದಿರ. ಸರಿ ಕಣತ್ತೆ, ಯಾವ್ದ್ರ ಮೇಲೆ ಫೋನ್ ಮಾಡಿ, ಇಲ್ಲಾಂದ್ರೆ ನೀವೇ ಹೇಳಿ ಅಮ್ಮ ಬಂದ್ಮೇಲೆ ಬೇಕಾದ್ರೆ ನಾನು ಫೋನ್ ಮಾಡ್ತೀನಿ ಮಾಡಿಸು ಅಂದರೆ ಕೇಳಿ. ಅಮ್ಮ ಬಂದಮೇಲೆ ಅಮ್ಮ ಹೋಗು ಅಂದರೆ ನಾನು ಬರ್ತೀನಿ, ಇಲ್ಲ ಅಂದರೆ ಇಲ್ಲ ಕಣತ್ತೆ. ಮ- ಈಗ ಹೇಳೋದ್ನಲ್ಲ ಹಂಗೆ ಅನ್ಕೊಂಡವ್ರೆ ಮನೇಲಿ ಹಿಂಗೆ ಮಾಡಕ್ಕೆ ಅಂದ್ಬಿಟ್ಟು ನನಗೆ. ನೀವು ಹ್ಞೂ ಅಂದರೆ ನಾನು ಅಮ್ಮ ಬದಲೆ ಫೋನ್ ಮಾಡ್ಕೊಡ್ತೀನಿ, ಯಾವುದೇ ಯೋಚನೆ ಮಾಡ್ಬಿಟ್ಟು ಹೇಳಿ. ನಂದಿನಿ ಫೋನ್ ಮಾಡ್ತೀನಿ ತಾಳಿ, ಮಾತಾಡ್ತೀನಿ ಅವ್ರ ಜೊತೆಗೆ. ಸರಿ ಕಣತ್ತೆ, ಮಡ್ಗನ? ಹ್ಞೂ ಸರಿ ಕಣವ, ಮಡ್ಗು ಮಡ್ಗು.
ನಮ್ಮ ಅತ್ತೆ ಅಂತೂ ಗಾಬರಿ ಹಿಡ್ದು ಹೋದ್ರು, ಭಾರಿ ಗಾಬರಿಯ. ಅಲ್ಲ, ಹೆಂಗೆ ನೈಸ್ ಮಾಡ್ತಾ ಕೂತಾರೆ, ಯಾವ ಪಾಟಿ ನೈಸ? ಅಯ್ಯಪ್ಪ, ಅದೇ ಕೆಲಸ ಮಾಡ್ಕೊಡ್ಲಿ ಅಂತ ಹಿಂಗೆ ನೈಸ. ಹ್ಞೂ, ಇವರು ಸರಿ ಇದಾರಕಂತ ತಕೋ. ನಾನು ಸುಮ್ಮನೆ ಎಲ್ಲ ಹ್ಞೂ ಅನ್ಕೊ ಹೊಂಟೋದ್ರೆ ಜೀವ ತೆಗ್ದಾಕ್ಬಿಡ್ತಾರೆ ಜೀವವ. ಹೆಂಗೋ ಇಲ್ಲಿ ಮಾಡಿದ್ರಾಯ್ತು ಮಟ್ಟಿದ್ರಾಯ್ತು, ಒಂದಷ್ಟು ದಿವಸ ನಿಮ್ದಾಗೆ ಇದ್ಬಿಟ್ಟು ಹೋಗೋದು ಅನ್ಕೊ ಬಂದೀವ್ನಿ. ಅಲ್ಲಿ ನೋಡಿದ್ರೆ ಬಂದ್ಬಿಟ್ಟು ಮಾಡು ಮಾಡು ಕೆಲಸ ಹೋಗ್ಲಿ. ಸಮಯ ಸಾಧಕರು ಇವರು, ಬೇಕಾದಾಗ ಮಾಡಿಸ್ಕೊತಾರೆ, ಆಮೇಲೆ ಕಾಸುಕ್ಕಿಂತ ಹೆಚ್ಚಾಗಿ ಕಾಣ್ತಾರೆ. ನೋಡ್ದಕ್ಕಂತ ತಕೋ. ಫೋನ್ ಮಾಡ್ದಾಕ್ತಾನೆ ನಮ್ಮ ಅಮ್ಮನಿಗೆ. ನಮ್ಮ ಅಮ್ಮ ಫೋನ್ ಮಾಡಿದ್ರೆ ಸರಿಯಾಗಿ ಉಗಿಸ್ಕೊತಾರಂತೆ. ನೇ, ನಿನ್ನ ಸೊಸೆ ಭಾರಿಯ ಚೆನ್ನಾಗಿ ತಕೋ. ಅಲ್ಲ, ಹೆಂಗ ಆಡಾಳು ನೋಡು. ಅಲ್ಲ ಕಣ್ಣೆ ಅಕ್ಕ, ನಾವು ಕೆಲಸ ಮಾಡೋಕೆ ಕರೆದ್ರೆ ಅವಳು ಹಾಳಾದವಳು ನಾ ನನಗೆ ಮಾಡ್ಕೊಡಿ ಅಂತ ಅಂತಾಳಲ್ಲ. ಅವಳು ಧೈರ್ಯ ನೋಡು, ಧೈರ್ಯವ. ಹ್ಞೂ, ಹಣೆ ಬರ ಬಂದದ ನಮಗೆ. ಅವಳನ್ನ ಕರೆದ್ಬಿಟ್ಟು ಕೂರಿಸ್ಬಿಟ್ಟು ನಂದಿನಿ ಜೊತೆಗೆ ಆರೇಕ ಮಾಡೋಕ್ಕೆ ನಾನು ಈಗ ಮಗ ಹೆತ್ತವಳಲ್ಲ, ಅದಕ್ಕೆ ನೋಡು ನೋಡಿ ಏನು ಚೆನ್ನಾಗಂದವಳು. ಅಮ್ಮ ಆರೇಕ ಮಾಡಿದ್ರೆ ಅದುವೇ ಒಂದು ಕೆಲಸ ಮಾಡಂಗಿಲ್ವಂತೆ, ತಿನ್ನದಂತೆ ಮನಿ ಕಳದಂತೆ, ತಿನ್ನದಂತೆ ಮನಿ ಕಳದಂತೆ. ಏನು ದೊಡ್ಡ ರೋಗ ಬಂದಿದ್ದದ ಇವ್ರಿಗೆ? ನಾಲ್ಕೊತ್ತುವೆ ಮೂರೊತ್ತು ನಾಲ್ಕೊತ್ತು ಬಿತ್ಕ ಸಾಯಕ್ಕೆ. ಎಂತ ಮಾತಂದಳು ದರದ್ರ ಮನ್ಸಾವತಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಕ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.